ഇക്കെ വേട ഇക്കാര ഇക്കേടാ

그게 게 아무것도 에안 들고 근데 게는데

Why should It take a chance of that evening? Yes sir, correct. Second rule, Sinenını, who you are? Siren, aquí it will help you it. This is presence of the unit. Ask yourself, now, Siren,rik. You're Sire, I'm waiting for you. Let's go, it's open. You're Sire, it's open.

ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರ ಸಾಹೇಬರು ಹಾಗೂ ಪಕ್ಷದ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣವರು ಹಾಗೂ ಎಲ್ಲ ಪದಾಧಿಕಾರಿಗಳು ಮಾಜಿ ಶಾಸಕರು ಹಾಲಿ ಶಾಸಕರು ವಿಧಾನ ಪರಿಷತ್ನ ಸದಸ್ಯರು ಸಂಸದರು ಕಾರ್ಯಕರ್ತ ಬಂಧುಗಳ ಸಮ್ಮುಖದಲ್ಲಿ ನಿನ್ನೆ ದಿನ ಜೆ ಪಿ ಭವನದಲ್ಲಿ ಅಧಿಕೃತವಾಗಿ ರಾಜ್ಯ ಪ್ರವಾಸವನ್ನ ಚಾಲನೆಯನ್ನ ಕೊಟ್ಟಿದ್ದಾರೆ ಇವತ್ತು ವಿಶೇಷವಾಗಿ ತುಮಕೂರು ಜಿಲ್ಲೆಗೆ ಮೊದಲನೇ ದಿನದ ಈ ಒಂದು ಪ್ರವಾಸಕ್ಕೆ ಏನು ಕೊಡ್ತಾ ಇದ್ದೇನೆ ಹೆಜ್ಜೆಯನ್ನೇ ನೀಡ್ತಾ ಇದ್ದೇನೆ ಅರವತ್ತು ದಿನಗಳ ಕಾಲ ನಿರಂತರವಾಗಿ ರಾಜ್ಯಾದ್ಯಂತ ಹಲವಾರು ಜಿಲ್ಲೆಗಳು ಹಲವಾರು ತಾಲೂಕುಗಳು ಮೊದಲನೇ ಹಂತದಲ್ಲಿ ಪ್ರವಾಸವನ್ನ ಕೈಗೆಟ್ಕೊಂಡಿದ್ದೇನೆ ಇವತ್ತು ತುಮಕೂರು ಕಲ್ಪತರ ನಾಡುಗೆ ಇವತ್ತು ವಿಶೇಷವಾಗಿ ನಾವೆಲ್ಲರೂ ಬಂದಿದ್ದೇವೆ ಮೊದಲನೇ ದಿನದ ಈ ಒಂದು ಪ್ರವಾಸದಲ್ಲಿ ಪುಣ್ಯಕ್ಷೇತ್ರ ಪುಣ್ಯ ಸ್ಥಳ ಸಿದ್ಧಗಂಗಾ ಮಠಕ್ಕೆ ಇವತ್ತು ಭೇಟಿಯನ್ನ ಕೊಟ್ಟು ನಡೆದಾಡುವ ದೇವರು ಅಂತಕ್ಕಂಥದ್ದು ಇವತ್ತು ಯಾರು ಕೂಡ ಶ್ರೀ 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 ಶಿವಕುಮಾರ್ ಸ್ವಾಮೀಜಿ ಅವರು ಈ ಒಂದು ಪುಣ್ಯ ಕ್ಷೇತ್ರದಿಂದ ಸಾಕಷ್ಟು ಜನ ಇವತ್ತು ಬಡ ಮಕ್ಕಳು ಅಕ್ಷರ ಅಭ್ಯಾಸ ಹಾಗೂ ಅನ್ನ ದಾಸೋಹದ ಕಾರ್ಯಕ್ರಮಗಳ ಮೂಲಕ ಹತ್ತು ಸಾವಿರಕ್ಕೂ ಹೆಚ್ಚು ಬಡ ಮಕ್ಕಳುಗಳಿಗೆ ಇವತ್ತು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದಕ್ಕೆ ಒಂದು ಪುಣ್ಯಸ್ಥಳ ಪುಣ್ಯಕ್ಷೇತ್ರ ಇಂದಿನಿಂದನೂ ಕೂಡ ಬಹಳ ಇತಿಹಾಸವನ್ನ ಒಳ್ಳಂತೆ ಕರ್ತಕ್ಕಂಥ ಕ್ಷೇತ್ರ ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ಪಕ್ಷದ ಮುಖಂಡರುಗಳು ಜೆ ಡಿ ಎಲ್ ಪಿ ನಾಯಕರಾಗಿರ್ತಕ್ಕಂಥ ಸನ್ಮನೆ ಶ್ರೀ ಸುರೇಶ್ ಬಾಬಣ್ಣ ಅವರು ನಮ್ಮ ತುಮಕೂರು ಗ್ರಾಮಾಂತರ ಮತ್ತೊಬ್ಬರು ಹಿರಿಯ ಮುಖಂಡರಾಗಿರ್ತಕ್ಕಂಥ ನಿಂಗಪ್ಪಣ್ಣ ಅವರು ತಿಪ್ಟೂರಿನ ಶಾಂತಕುಮಾರ್ ಅವರು ಜಿಲ್ಲಾಧ್ಯಕ್ಷರು ಅಂಜನಪ್ಪನವರು ಹಾಗೂ ಸಾಕಷ್ಟು ಜನ ಪ್ರಮುಖ ಮುಖಂಡರು ಕಾರ್ಯಕರ್ತರು ಇವತ್ತು ಸಿದ್ಧಗಂಗಾ ಮಠಕ್ಕೆ ಬುದ್ಧಿ ಅವರನ್ನ ಒಂದು ಆಶೀರ್ವಾದವನ್ನು ಪಡ್ತಕ್ಕಂಥದಕ್ಕೆ ಇವತ್ತು ಭೇಟಿಯನ್ನು ಕೊಟ್ಟಿದ್ದೇವೆ ಸಭೆಯಲ್ಲಿ ಶಾಸಕರುಗಳೇ ಗೈರಾಗಿದ್ರು ಶಾಸಕ ಮಿತ್ರರು ಮೊನ್ನೆಯ ದಿನ ಪಕ್ಷದ ಚೌಕಟ್ಟಿನಲ್ಲಿ ಒಂದು ಆಯೋಜನೆ ಮಾಡಿದಂತ ಒಂದು ಸಭೆಯಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡಿದ್ರು ಅನಿರೀಕ್ಷಿತವಾದಂಥ ಒಂದು ಘಟನೆ ಸಂಭವಿಸಿದ್ರಿಂದ ವಿಮಾನದಲ್ಲಿ ಏನು ಒಂದು ದುರಂತ ಆಯಿತು ಅಹಮದಾಬಾದ್ನಲ್ಲಿ ಶುಕ್ರವಾರನೇ ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕಾಗಿತ್ತು ಆದರೆ ಕುಮಾರಣ್ಣ ಅವರು ಕೇಂದ್ರದ ಸಚಿವರಾಗಿದ್ದಾರೆ ನಮಗೆ ನಮ್ಮದಾದಂಥ ಜವಾಬ್ದಾರಿಗಳಿದೆ ಹಾಗಾಗಿ ಒಂದು ಎರಡು ದಿನಗಳ ಕಾಲ ನಾವು ಈ ಒಂದು ಕಾರ್ಯಕ್ರಮವನ್ನ ಮುಂದೂಡಿಕೆಯನ್ನು ಮಾಡಿದ್ವಿ ಅಂತಿಮವಾಗಿ ಭಾನುವಾರ ನಿನ್ನೆಯ ದಿನ ಕಾರ್ಯಕ್ರಮ ನಡೀತು ಹಾಗಾಗಿ ನಿಮಗೆ ಗೊತ್ತಿದೆ ಶನಿವಾರ ಭಾನುವಾರ ಅಂದ್ರೆ ಅದರಲ್ಲೂ ವಿಶೇಷವಾಗಿ ಶಾಸಕ ಮಿತ್ರರಿಗೆ ನಿರಂತರವಾಗಿ ಅವರ ತಾಲೂಕಿನಲ್ಲಿ ಮದುವೆಗಳು ಕಾರ್ಯಕ್ರಮಗಳು ನಿರಂತರವಾಗಿರ್ತದೆ ಹಾಗಾಗಿ ಶನಿವಾರ ದಿನ ಬಹುತೇಕ ಶಾಸಕ ಮಿತ್ರರು ಬಂದಿದ್ರು ಉಪಸ್ಥಿತರಿದ್ರು ಸನ್ಮಾನ್ಯ ಕುಮಾರಣ್ಣ ಅವರ ಆ ಒಂದು ಸಭೆಯಲ್ಲಿ ಪಕ್ಷದ ಚೌಕಟ್ಟಿನಲ್ಲಿ ನಡೆದಂತ ಸಭೆಯಲ್ಲಿ ಎಲ್ಲರೂ ಭಾಗಿಯಾಗಿದ್ದರು ಯಾರ್ಯಾರು ಭಾಗಿಯಾಗಿ ಕಾಗಿರಲಿಲ್ಲ ಅವರು ನಮ್ಮ ಜೊತೆ ಫೋನ್ ನಲ್ಲಿ ಮಾತಾಡಿ ಚರ್ಚೆ ಮಾಡಿದ್ರು ಕುಮಾರಣ್ಣ ಅವ್ರ ಚರ್ಚೆ ಮಾಡಿದ್ರು ಬಟ್ ಮೆಜಾರಿಟಿ ಎಲ್ಲರೂ ಇದ್ರು ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿ ಸರ್ಕಾರ ಮನಸ್ಸು ಮಾಡಬೇಕಾಗಿದೆ ಇವತ್ತು ಸರ್ಕಾರ ಇಲ್ಲಿವರೆಗೂ ಮನ್ಸು ಮಾಡಿಲ್ಲ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಇರ್ಬೋದು ಬೆಂಗಳೂರಿನ ಕಾರ್ಪೊರೇಷನ್ ಚುನಾವಣೆ ಇಡ್ಬೋದು ಇವೆಲ್ಲದೂ ಕೂಡ ಇವತ್ತು ತಡೆ ಹೊಡೆದಿ ಕೂತ್ಕೊಂಡಿದ್ದಾರೆ ತಡೆ ಹಿಡ್ದಿಕ್ ಕುತ್ಕೊಂಡಿದ್ದಾರೆ ಹಾಗಾಗಿ ಇದು ಸರ್ಕಾರದ ಕಡೆಯಿಂದ ಅತಿ ಶೀಘ್ರದಲ್ಲೇ ಜೆಡ್ ಪಿ ಟಿ ಪಿ ಬೆಂಗಳೂರಿನ ಕಾರ್ಪೊರೇಷನ್ ಚುನಾವಣೆ ಆಗಬೇಕು ಅಂತಕ್ಕಂಥದ್ದು ನಾವು ಕೂಡ ಆಗ್ರಹಿಸ್ತೀವಿ ಇಲ್ಲಿ ನೋಡೋಣ ನಾನು ಈ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಕಾರ್ಯಕರ್ತರ ಜೊತೆಗೆ ಇವತ್ತು ನಾನು ಜೊತೆಗೂಡಿ ಈ ಪಕ್ಷವನ್ನ ಬೇರು ಮಠದಿಂದ ಕಟ್ಟಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳ ಜೊತೆ ಇವತ್ತು ನನ್ಗೆ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ ಈ ವಿಚಾರದಲ್ಲಿ ಹಾಗಾಗಿ ಅರವತ್ತು ದಿನಗಳ ಕಾಲ ಪ್ರವಾಸ ಮಾಡ್ತಾ ಇದ್ದೇನೆ ಇಲ್ಲಿ ರಾಜ್ಯಾಧ್ಯಕ್ಷರು ಇದು ಪ್ರಶ್ನೆ ಅಲ್ಲ ಇದು ಇದು ಒಂದು ರೀತಿ ಅಪ್ರಸ್ತುತ ಇವತ್ತು ನಿಖಿಲ್ ಕುಮಾರಸ್ವಾಮಿ ಯಾವ್ದು ಮುಳುಗೋಗಿರ ದೋಣಿಯಣ್ಣ ಮುಳುಗ್ತಾ ಇದೆ ಅಂತ ಹೇಳಿ ಬೇರೆ ಪಾರ್ಟಿ ಸದಾ ಕಾಲ ಜನತಾದಳ ಪಕ್ಷದ ಪರವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ಕುಮಾರಣ್ಣ ಅವರ ಹೋರಾಟಕ್ಕೆ ಪ್ರತಿಫಲವಾಗಿ ಬೆನ್ನೆಲವಾಗಿ ರಾಜ್ಯದ ಜನತೆ ಆಶೀರ್ವಾದ ಮಾಡಿದ್ದಾರೆ ಬಹುಶಃ ಅನೇಕ ಚುನಾವಣೆಗಳಲ್ಲಿ ಅದು ಸಾಬೀತಾಗಿದೆ ಒಂದು ಪ್ರಾದೇಶಿಕ ಪಕ್ಷವಾದರೂ ಕೂಡ ಇಪ್ಪತ್ತು ಪರ್ಸೆಂಟು ಇವತ್ತು ಶೇರನ್ನು ಇಟ್ಕೊಂಡಿದ್ದೇವೆ ಅಂತಕ್ಕಂಥದ್ದಾದರೆ ಅದರಲ್ಲೂ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ನಾವು ಮಾತನಾಡಬೇಕು ಅಂತಕ್ಕಂಥದ್ದಾದರೆ ನಂಬರ್ ಒಂದು ಸ್ಥಾನ ಇವತ್ತು ನಮ್ಮ ಜಿಲ್ಲೆಯ ಜನತೆ ಕಳೆದ ಚುನಾವಣೆಯಲ್ಲೂ ಕೂಡ ಮೂವತ್ತ್ನಾಲ್ಕು ಪರ್ಸೆಂಟ್ ಶೇರನ್ನು ನಮ್ಮ ಪಕ್ಷದ ಕ ಕ್ಯಾಂಡಿಡೇಟ್ಗಳಿಗೆ ಆಶೀರ್ವಾದ ಮಾಡಿದ್ದಾರೆ ಆದರೆ ಚುನಾವಣೆಯಲ್ಲಿ ಗೆಲುವು ಸೋಲು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ ಅದನ್ನ ಸಮುಚಿತವಾಗಿ ತಗೊಂಡೋಗ್ತಕ್ಕಂತ ಮನಸ್ಥಿತಿಯನ್ನ ಹೊಂದ್ಕೊಂಡಿದ್ದೇವೆ ಪಕ್ಷದ ಕಾರ್ಯಕರ್ತರಿದ್ದಾರೆ ಹುಮ್ಮಸ್ಸಿದೆ ಇದೆ ಅಭ್ಯರ್ಥಿಗಳಲ್ಲಿ ಹುಮ್ಮಸ್ ಇದೆ ಒಂದು ಹೊಸ ಚೈತನ್ಯ ಇದೆ ಅದಕ್ಕೆ ಪೂರ್ವಕವಾಗಿ ನಾವೆಲ್ಲ ಕೆಲಸ ಮಾಡಿ ಜನರ ಧ್ವನಿಯಾಗಿ ಕೆಲಸ ಮಾಡಿ ಬಿಜೆಪಿ ಜೆಡಿಎಸ್ ಹೊಂದಾಣಿಕೆಯಿಂದ ಈ ರಾಜ್ಯದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಹೊಂದಾಣಿಕೆ ಆಗಿರ್ತಕ್ಕಂಥದ್ದು ಇಲ್ಲಿ ಎರಡೂ ಪಕ್ಷಕ್ಕೂ ಕೂಡ ಅನುಕೂಲ ಆಗಿದೆ ಅದು ಬಹುಶಃ ಕಳೆದ ಪಿ ಚುನಾವಣೆ ಸಾಬೀತಾಗಿದೆ ನಮ್ಮ ಪಕ್ಷದಲ್ಲಿ ಈಗಾಗಲೇ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಗುಬ್ಬಿಯಿಂದ ನಾಗರಾಜರವರು ಕಣಕ್ಕಿಳಿದಿದ್ರು ಕೆಲಸ ಮಾಡಿದ್ದಾರೆ ದುಡಿದಿದ್ದಾರೆ ಈಗಲೂ ಕೂಡ ಸಂಘಟನೆ ನಿರಂತರವಾಗಿ ಅವರ ಲೀಡರ್ಶಿಪ್ ಅಲ್ಲಿ ಗುಬ್ಬಿ ತಾಲೂಕಲ್ಲಿ ಸಾಕ್ತಾ ಇದೆ ಹಾಗಾಗಿ ಇವೆಲ್ಲವೂ ಕೂಡ ಈಗ ಡಿಸೆಂಬರ್ ಅಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನೋಡ್ರಣ ನೀವೆಲ್ಲ ಮಾಧ್ಯಮ ಸ್ನೇಹಿತರು ಬಹಳ ಬುದ್ಧಿವಂತರು ಎಲ್ಲಾ ವಿಚಾರ ನಮಗಿಂತ ಮುಂಚೆ ನೀವು ಗ್ರಹಿಕೆ ಮಾಡ್ಕೊಳ್ತಾ ಇರ್ತೀರಿ ನವೆಂಬರ್ ಕಳೆದ್ಮೇಲೆ ಮೇಲೆ ಏನೇನಾಗುತ್ತೆ ನೋಡೋಣ ಒಂದು ಮಾತನ್ನ ಹೇಳ್ತಿರ ಇವತ್ತು ಹೇಮಾವತಿ ವಿಚಾರವಾಗಿ ಇವತ್ತೇನು ಈ ಒಂದು ಸಂಘರ್ಷ ಈ ಒಂದು ಸಂಘರ್ಷಕ್ಕೆ ಎಡೆ ಈ ರಾಜ್ಯ ಸರ್ಕಾರ ರಾಜ್ಯದ ಮುಖ್ಯಮಂತ್ರಿಗಳು ಡಿ ಸಿ ಎಂ ಅವರು ಇವತ್ತು ಜಲಸಂಪನ್ಮೂಲ ಸಚಿವರಾಗಿದ್ದಾರೆ ಆದರೆ ಇವತ್ತು ಇಲ್ಲಿರ್ತಕ್ಕಂಥ ರೈತರು ನಾನು ಇವತ್ತು ಹೇಮಾವತಿ ಅಂದ ತಕ್ಷಣ ಒಂದು ಕಡೆ ವೆಸ್ಟರ್ನ್ ಘಾಟ್ಸಿಂದ ಇಂದ ಹರಿದು ಬರ್ತಕ್ಕಂಥ ನೀರು ಇವತ್ತು ಹೇಮಾವತಿ ಜಲಾಶಯದಿಂದ ಒಂದು ಕಡೆ ಮಂಡ್ಯ ತುಮಕೂರು ಹಾಸನ ರಾಮನಗರ ಎಲ್ಲ ಕಡೆ ಕೂಡ ಇವತ್ತು ರೈತರು ಈ ಒಂದು ನೀರನ್ನು ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತಿಮವಾಗಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಜಲಸಂಪನ್ಮೂಲ ಸಚಿವರು ಒಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೇನೆ ಇಷ್ಟೆಲ್ಲ ರಾಧಾಂತ ಆಗ್ತಾ ಇದೆ ಇಲ್ಲಿವರೆಗೂ ಬಂದು ಒಂದು ಉತ್ತರ ಕೊಟ್ಟಿಲ್ಲ ಯಾವ ರೈತರುಗಳ್ನ ವಿಶ್ವಾಸಕ್ಕೆ ತಗೊಂಡು ಇಲ್ಲಿರ್ತಕ್ಕಂಥ ಸೋತಿರ್ತಕ್ಕಂಥ ಗೆದ್ದಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ ಕರೆದು ಕೂರಿಸಿ ರೈತರು ಕರೆದು ಕೂರಿಸಿ ಒಂದು ಸಮಾಲೋಚನೆ ಮಾಡಿ ಇದನ್ನ ಯಾವ ರೀತಿ ಸರಿಪಡಿಸಬೇಕು ಬಗ್ಗೆ ಇಲ್ಲಿವರೆಗೂ ಸರ್ಕಾರ ಗಮನ ಕೊಟ್ಟಿಲ್ಲ ಅವರು ರಾಜಕಾರಣ ಮಾಡ್ತಕ್ಕಂಥದ್ರಲ್ಲೇ ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ ನೀರಿನ ವಿಚಾರವಾಗಿ ರಾಜಕಾರಣ ಆಗಬಹುದು ಅನುಮತಿ ಎಸ್ ಈಗ ಹೇಳ್ಬೋದು ನೂರಾರು ನೂರಾರು ತರ ಹೇಳ್ಬೋದು ಆದ್ರೆ ಕುಮಾರಣ್ಣನ್ ಕಾಲ್ಘಟ್ಟದಲ್ಲಿ ಈ ರೀತಿ ಏನಾದರೂ ಘಟನೆ ನಡೆದಿದ್ರೆ ಅವರೇನಾರು ಇವತ್ತು ಮುಖ್ಯಮಂತ್ರಿಗಳಾಗಿದ್ರೆ ರೈತರನ್ನ ಕರ್ದಿ ಕೋರ್ಸಿ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ ಕರ್ದಿ ಕೂರಿಸಿ ಇದನ್ನ ಬಗೆಹರಿಸಿರೋ ನೋಡಿ ಇವತ್ತು ವಿರೋಧ ಪಕ್ಷದವರು ಏನ್ ಬೇಕಾದ್ರೆ ಹೇಳ್ಬೋದು ಸರ್ಕಾರ ಇವತ್ತು ಆಡಳಿತ ಕಾಂಗ್ರೆಸ್ ಕೈಯಲ್ಲಿ ಇವತ್ತು ದಯವಿಟ್ಟು ರೈತರನ್ನ ವಿಶ್ವಾಸಕ್ಕೆ ತಗೊಳ್ಳಿ ಜನಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತಗೊಳ್ಳಿ ನೀರಿನ ವಿಚಾರದಲ್ಲಿ ನಾವ್ ಯಾರು ರಾಜಕಾರಣ ಮಾಡಿದ್ರಿ ತಿದ್ರಿ जो <laughs> ý thức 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 ý